ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಎಂಡಬ್ಲ್ಯೂಎ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವುದರೊಂದಿಗೆ ಸೌಹಾರ್ದತೆ ಬೆಳೆಸಿ ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ದೇಶದ ಸಂಪತ್ತಾಗಿ ನಿರ್ಮಿಸುವುದು ನಿಜವಾದ ದೇಶಪ್ರೇಮ ಎಂದು ಶಾಲೆಯ ಮುಖ್ಯಸ್ಥರಾದ ಸೈಯದ್ ಏಜಾಜ್ರವರು ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಎಂ ಡಬ್ಲ್ಯೂ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಶಿಕ್ಷಣ ಹಾಗೂ ದೇಶಪ್ರೇಮವನ್ನು ಬೆಳೆಸಬೇಕು. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡುವುದರಿಂದ ಅವರು ದೇಶದ ಉತ್ತಮ ಪ್ರಜೆಗಳಾಗುತ್ತಾರೆ ಎಂದರು. ವೇದಿಕೆ ಸಮಾರಂಭಕ್ಕೂ ಮುನ್ನ ಧ್ವಜಾರೋಹಣ ಪ್ರ ಧ್ವಜಾರೋಹಣವನ್ನು ಪ್ರಮುಖ ವ್ಯಾಪಾರಿ ಹಾಗೂ ಶಾಲೆಯ ಸದಸ್ಯರಾದ ಎಸ್ ಜೆಡ್ ಶಬೀರುದ್ದೀನ್ ಅವರು ನೆರವೇರಿಸಿದರು. ನಂತರ ಮಾತನಾಡಿ, ಮಕ್ಕಳು ಚೆನ್ನಾಗಿ ಓದಬೇಕು, ತಂದೆ ತಾಯಿಯರನ್ನು ಗೌರವಿಸಬೇಕು, ನಮ್ಮ ದೇಶವನ್ನು ಮಾದರಿಯಾಗುವಂತೆ ಕಟ್ಟಲು ಶ್ರಮ ವಹಿಸಬೇಕು ಎಂದರು. ಸಮಾರಂಭದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮತ್ತು ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ಸಹ ವಿತರಿಸಲಾಯಿತು. ವಿಜ್ಞಾನದ ವಿಷಯದ ಬಗ್ಗೆ ಹಮ್ಮಿಕೊಂಡಿರುವ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಭಾರತೀಯ ಪ್ರತಿಭೆ ವಿಜ್ಞಾನ ಒಲಿಂಪಿಯಾಡ್ ವತಿಯಿಂದ ಎಂ ಡು ಎಂ ಡಬ್ಲ್ಯೂ ಎ ಶಾಲೆಗೆ ಬಂದಿದ್ದ ಅತ್ಯುತ್ತಮ ಪ್ರಶಸ್ತಿಯನ್ನು ಶಾಲೆಯ ಆಡಳಿತ ಮಂಡಳಿ ಸದಸ್ಯರು ಶಿಕ್ಷಕರಿಗೆ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಾಂದ್ ಪಾಷಾ, ಕಾರ್ಯದರ್ಶಿ ಅಸಾದುಲ್ಲಾ ಬೇಗ್, ಜಂಟಿ ಕಾರ್ಯದರ್ಶಿ ಉಮರ್ ಅಬ್ದುಲ್ಲಾ ಕಯೂಮ್ ಖಾನ್, ಜಕಾವುಲ್ಲಾ, ಆಫ್ತಾಬ್ ಬೇಗ್, ತನ್ವೀರುಲ್ಲಾ ಖಾನ್, ಎಂ ಕಲೀಂ ಉಲ್ಲಾ ಖಾನ್, ನವಾಜ್ ಖಾನ್, ಸೈಯದ್ ಬುಡನ್, ಆಯತ್ ಖಾನ್, ಶಾಲೆಯ ಮುಖ್ಯ ಶಿಕ್ಷಕರಾದ ಟಿಪ್ಪು ಸುಲ್ತಾನ್ ಬೇಗ್, ಅಲ್ತಾಫ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Maratha Dravida Utkal Vanga Vindhya Himachal Yamuna Ganga Uchchal जलधि तरंगा तव शुभ नामे जागे, तव शुभ आशीष मागे गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
Come.
ದೇಶದಲ್ಲೆಲ್ಲ ಫಾರಿನ್ ಪೂರ್ತಿ ವರ್ಲ್ಡ್ನಲ್ಲಿ ಫಾದರ್ ಆಫ್ ಮಿಸೈಲ್ ಅಂತ ಅಗ್ನಿ ಮಿಸೈಲ್ ಏನಿದೆ ಅವರು ತಯಾರು ತಯಾರಣೆ ಮಾಡಿದರು. ಮತ್ತು ನಮ್ಮ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಒಂದು ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತಾ ಮುಕ್ತಾಯ ಮಾಡ್ತೀನಿ. ಅವರು ಆ ಅವರ ಕಾಲದಲ್ಲಿ ಎಲ್ಲ ಫೀಲ್ಡ್ನಲ್ಲಿ as a military commander, educationist plus scientist ಎಲ್ಲ ಗುಣಗಳು ಅವರಲ್ಲಿ ಇತ್ತು. ಒಂದು ರಾಕೆಟ್ ಅವರು ತಯಾರು ಮಾಡ್ತಾರೆ. ಮೂರು ಕಿಲೋಮೀಟ್ರಿಂದ ಆರು ಕಿಲೋಮೀಟರ್ವರೆಗೂ ಆ ರಾಕೆಟ್ ರೇಂಜ್ ಇರುತ್ತೆ, ತಗೊಂಡು ಹೋಗ್ತಾರೆ ಅವರು. ಎರಡು ವರ್ಷದ ಕಾಲ ಅದರ ಮೇಲೆ ರಿಸರ್ಚ್ ಮಾಡಿ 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 ಯಾವ ಥರ ಇವ್ರಿಗೆ ಡಯಾಗ್ರಾಮ್ಸ್ ನೋಡೋಕ್ಕೆ ಅವ್ರಿಗೆ ಭಾಳ.
Like this. Like this. Like this.
Escape from the British colonial rule. So you know the history. Many of, many of the students as well as even parents and almost all the prominent members who are here are aware of to what level the freedom fighters fought against the Britishers to take and come this freedom here. But I'd like to make you realize the value of the freedom over there. That is, in the year sixteen hundred, plus or minus five or six years it seems, the Britishers, that is from the Britain, came to India through sea route and they have entered India, proposing that they wanted to expand the trade in Indian territories. But hidden agenda might be there or different one. Initially they came here with an intention to expand the trade. कर सकते हैं और अपने जो कल्चर ट्रेडिशन है, जो तहजीब व तमद्दुन है, जो मज़हब है, उसकी तालीमात पर अमल करने वाले हैं, तो ये आज़ादी की ही वजह से है कि हम ये सब कर पा रहे हैं। अगरचे आज़ादी ना मिली होती तो आपको पता चलता। इसी आज़ादी की खातिर हमारे पूर्वज, जिसे हम अपने बाप दादा कहते हैं, उन्होंने अपनी जानें कुर्बान करके यहाँ दिया। बहुत सारे उलमा कराम ने अपनी जानें कुर्बान की, बहुत सारे भाइयों ने, चाहे वो हिंदू हो, सिख हो, ईसाई हो, मुसलमान हो, सभी भाइयों ने एकजुट होकर इस मुल्क को अंग्रेज़ों के चुंगल से आज़ाद करवाया। एक बात मैं यहाँ पर कहना चाहूँगा और आपके दिमाग में भी एक सवाल डालना चाहूँगा कि दो सौ से ढाई सौ साल तक अंग्रेज़ों ने हमारे हिंदुस्तान पर हुकूमत की, तो ये हुकूमत करने का जो मामला है, इतने अरसे तक, कमोबेश दो सदियों से ज़्यादा अरसे तक करने का उनको हिम्मत ऐसे कैसे आ गई? ऐसे क्या मामला तय हुए उस वक्त, या हमारे अंदर ऐसी कौन सी कमज़ोरी थी जिसके बिना पर वो दो सौ साल या दो सौ से ज़ायद साल हमारे ऊपर हुक्मरानी करने में कामयाब हो गए? ये सवाल ज़रूर पैदा होता है। यहाँ पर जो एक सरकार बनती है, पाँच साल के बाद कभी कभार निकल जाती है, या ज़्यादा से ज़्यादा हमारे यहाँ सरकार बनती है तो ज़्यादा से ज़्यादा दस साल तक रहती है या बाई चांस पंद्रह साल तक। आप अंदाज़ा लगा सकते हैं कि दो सौ ढाई सौ साल कहाँ, दस पंद्रह साल कहाँ। तो इतने साल तक अंग्रेज़ यहाँ पर हुक्मरानी करने में हमारे ऊपर, मतलब हिंदुस्तानियों के ऊपर हुक्मरानी करने में कामयाब कैसे हो गए, ये सवाल ज़रूर बनता है।
ನಲವತ್ತೆರಡರಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ಆಡಳಿತ ಮಾಡ್ತಾ ಇದ್ರು. ಅವ್ರ ಉದ್ದೇಶ ಏನಿತ್ತು? ಬರೀ ನಮ್ಮ ದೇಶದಲ್ಲಿ ಇರೋ ಸಂಪತ್ತಿಯನ್ನು ಬ್ರಿಟನ್ಗೆ ಸಾಗಿಸಿ ಅವರು ದೇಶನ ಉದ್ಧಾರ ಮಾಡಬೇಕು ಅಂತ ಒಂದೇ ಒಂದು ಗುರಿಯಿಂದ ಅವರು ಇಲ್ಲಿಗೆ ಬಂದಿದ್ದರು. ಆದರೆ ನಮ್ಮ ಮಹಾನ್ ಲೀಡರ್ಸ್ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಮೌಲಾನಾ ಅಬುಲ್ ಕಲಾಂ ಆಜಾದ್, ಜವಾಹರ್ಲಾಲ್ ನೆಹರು ಇಂಥವರು ಅನೇಕ ಜನ. ತಮಗೆ ಗೊತ್ತಿದೆಯೋ ಇಲ್ವೋ, ಜವಾಹರ್ಲಾಲ್ ನೆಹರು ಅವರು ಸುಮಾರು ಒಂಬತ್ತು ವರ್ಷ ಜೈಲಿನಲ್ಲಿ ಕಳೆದಿದ್ದಾರೆ. ಅವರ ಲೈಫ್ನ ಅಂತರ ಒಂಬತ್ತು ವರ್ಷ ಕಡಿಮೆ ಆಗಿಬಿಟ್ಟಿತ್ತು. ಒಂಬತ್ತು ವರ್ಷ ಜೈಲಿನಲ್ಲಿ ಇದ್ದು ಅವರು ಆದರೂ ಸಹ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬರೋಕ್ಕೆ ಅವರು ಕೈ ಬೀಳಿಲ್ಲ. ಇಂಥ ಅನೇಕ ಜನ, ನಮ್ಮ ಮಹಾತ್ಮ ಗಾಂಧೀಜಿ ಅಂತೂ ಈ ದೇಶ ಮೇಲೆ ಅವರ ಅವರ ಪಾತ್ರ ಭಾಳ ಜಾಸ್ತಿ ಇದೆ. ಅವರಲ್ಲಿ ಭೇದ ಭಾವನೆ ಇರಲಿಲ್ಲ. ಈ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಂತ ಅವರು ಯಾವತ್ತೂ ನೋಡಿಲ್ಲ. ನನ್ನ ಪ್ರಜೆಗಳು, ನನ್ನ ಪ್ರಜೆಗಳು ಅಂತ ಅವರು ಭಾವಿಸ್ತಾ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದ್ರಲ್ಲಿ ಮಹತ್ವದ ಪಾತ್ರ ಆಚರಣೆ ಮಾಡಿದರು. ಅದಕ್ಕಾಗಿ ತಮಗೆಲ್ಲ ಒಂದೆರಡು ಉದಾಹರಣೆಗಳು ಕೇಳ್ತಾ ನನ್ನ ಮಾತನ್ನು ಮುಕ್ತ ಮುಕ್ತಾಯ ಮಾಡ್ತೀನಿ. ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂದರೆ, ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದಾಗಿ ಬಾಳೋಕ್ಕೆ ಪ್ರಯತ್ನ ಭಾಳ ನೈನ್ಟೀನ್ ಫಾರ್ಟಿ ಸೆವೆನಿಂದಾನು ಮಾಡ್ತಾ ಇದ್ವಿ. ಆದರೆ ಕೆಲವು ಹಿಸ್ಟಾರಿಕಲ್ ಸ್ಟೋರೀಸ್ ಏನಿದೆ ಅದನ್ನು ಮುಚ್ಚಿಟ್ಟು ಬರೀ ದ್ವೇಷದ ಬೀಜಗಳು ಉಣಿಸಿ ನಮ್ಮ ದೇಶದಲ್ಲಿ ನಮ್ಮ ದೇಶ ಈ ಗತಿಗೆ ಬಂದಿದೆ. ಇವಾಗ ಮುಸ್ಲಿಮ್ಸ್ ಮೈಂಡ್ನಲ್ಲಿ ಶಿವಾಜಿ ಮಹಾರಾಜ್ ಮುಸ್ಲಿಮ್ಸ್ಗೆ ಅಪೋಸ್ ಮಾಡ್ತಾ ಇದ್ರು ಅಂತ ಒಂದು ಒಂದು ಭಾವನೆ ತಂದು ಹಾಕಿದ್ದಾರೆ. ಆದರೆ ತಮಗೆ ನಮ್ಮ ಕಮಿಟಿಯವರು ನಮ್ಮ ಕಮಿಟಿಯವರು ಸ್ವಲ್ಪ ಗಮನ ಹರಿಸ್ಬೇಕು. ಆದರೆ ನೋಡಿ, ಆದರೆ ಶಿವಾಜಿ ಮಹಾರಾಜ್ ಅವರು ಅವರ ರಾಜ್ಯದಲ್ಲಿ ಸುಮಾರು ನಲವತ್ತು ಪರ್ಸೆಂಟ್ ಆರ್ಮಿ ಮುಸ್ಲಿಮ್ಸ್ ಇದ್ರು. ಒಂದು ದಿವಸ ಅವರು ಒಂದು ಮಂದಿರನ್ನ ಓಪನ್ ಮಾಡಕ್ಕೆ ಹೋದಾಗ ಅವರು ಇವ್ರಿಗೆ ಕಮೆ ಕಮಾಂಡರ್ಗೆ ಕೇಳ್ತಾರೆ, ಮಂದಿರ ಏನೋ ಕಟ್ಟಿದ್ಯಪ್ಪ ನೀನು, ಇದ್ರ ಪಕ್ಕದಲ್ಲಿ ಮಸೀದಿ ಎಲ್ಲಿ ಅಂತ. ಇಲ್ಲ ಸರ್, ಮಸೀದಿ ಐದು ಕಿಲೋಮೀಟರ್ ನಂತರ ಇದೆ. ನಮ್ಮ ಎಷ್ಟು ಜನ ಮುಸ್ಲಿಮ್ಸ್ ಸೋಲ್ಜರ್ಸ್ ಇದ್ದಾರೆ ಅಂದರೆ ಫಾರ್ಟಿ ಪರ್ಸೆಂಟ್ ಇದ್ದಾರೆ ಸರ್ ಅಂತ ಹೇಳಿದ್ರೆ, ಅವರು ಆ ಮಂದಿರ್ಗೆ ಉದ್ಘಾಟನೆ ಮಾಡೋಕ್ಕೆ ಕೈ ಬಿಟ್ಟು, ನೀನು ಎಷ್ಟುವರೆಗೂ ಮಸೀದಿ ಕಟ್ಟೋದಿಲ್ಲ ಅಷ್ಟವರೆಗೂ ಈ ಈ ಮಂದಿರನ ನಾನು ಓಪನ್ ಮಾಡೋಕ್ಕೆ ಬರೋದಿಲ್ಲ ಅಂತ ವಾಪಸ್ ಹೋದ್ರು. ಇದೇ ಥರ ಭಗತ್ ಸಿಂಗ್ ಭಾಳ ಕಡಿಮೆ ವಯಸ್ಸಿನಲ್ಲಿ ಗಲ್ಲು ಶಿಕ್ಷೆಯನ್ನು ಬ್ರಿಟಿಷ್ ಗೌರ್ಮೆಂಟ್ ಅವ್ರಿಗೆ ತೀರ್ಪು ಕೊಡ್ತು. ಆದರೆ ಬ್ರಿಟಿಷ್ ವೈಸ್ರಾಯ್ ಅವ್ರಿಗೆ ಒಂದು ಮಾತು ಕೇಳ್ತಾನೆ, ಮೊಘಲ್ ಸೇರಿಕೊಂಡು ಮುಸ್ಲಿಮ್ಸು ಎಂಟುನೂರು ವರ್ಷ ಈ ದೇಶ ಮೇಲೆ ಆಡಳಿತ ಮಾಡಿದ್ದಾರೆ, ಆದರೆ ಅವ್ರ ಮೇಲೆ ನೀನು ಒಂದು ಕಲ್ಲು ಹಾಕಿಲ್ಲ. ನಾವು ಬರೀ ಇನ್ನೂರು ವರ್ಷ ನಾವು ಆಡಳಿತ ನಡೆಸ್ತಾ ಇದ್ರೆ ನೀನು ನಮ್ಮ ಮೇಲೆ ಬಾಂಬ್ ಹಾಕ್ತೀಯಲ್ಲಪ್ಪ ಅಂದರೆ, ಅವನು ಭಗ ಭಗತ್ ಸಿಂಗ್ ಅವರು ಒಂದು ಮಾತು ಹೇಳ್ತಾರೆ, ಮುಸ್ಲಿಮ್ಸ್ ಈ ದೇಶದ ಸಂಪತ್ತಿ ಇದಕ್ಕೆ ಬ್ಯೂಟಿಫಿಕೇಶನ್ ಮಾಡೋಕ್ಕೆ ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಕಟ್ಟಕ್ಕೆ ಇಲ್ಲಿನ ಸಂಪತ್ತಿ ಇಲ್ಲೇ ಖರ್ಚು ಮಾಡಿದ್ದಾರೆ. ನೀವೆಲ್ಲ ನಮ್ಮ ಜನರಿಗೆ ಮತ್ತು ಜನರಿಗೆ ಕಷ್ಟ ಕೊಟ್ಟು ನಮ್ಮ ಸಂಪತ್ತಿಯನ್ನು ನಿಮ್ಮ ದೇಶಕ್ಕೆ ಸಾಗಿಸ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಮೇಲೆ ಬಾಂಬ್ ಹಾಕ್ತಾ ಇದ್ದೀನಿ, ನಾನು ಬಾಂಬ್ ಹಾಕಿದ್ದೀನಿ, ಹಾಕ್ ಹಾಕ್ತೀನಿ, ಮಾಫಿ ಕ್ಷಮಾಪಣೆ ಕೋರು ಅಂದರೆ ಬೇಡ ಬೇಡ, ನನಗೆ ದೇಶ ಮುಖ್ಯ, ನಿನ್ನ ಕ್ಷಮಾಪಣೆ ಬೇಕಿಲ್ಲ, ನನಗೆ ಇವತ್ತೇ ನಿನಗೆ ಗಲ್ ಶಿಕ್ಷೆ ಕೊಡಿ ಅಂದರೆ ಆಯಪ್ಪಗೆ ಗಲ್ ಶಿಕ್ಷೆ ಕೊಡ್ತಾನೆ.